Kudla is our city. Kudladaklu is our emotion.
Dharmasthala ದೌರ್ಜನ್ಯ ವಿರೋಧಿ ಹೋರಾಟಕ್ಕೆ, ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ಹೋರಾಟಕ್ಕೆ, ಎಸ್ಐಟಿ ವಿರುದ್ಧ ಷಡ್ಯಂತ್ರ ರೂಪಿಸುತ್ತಿರುವ ರಾಜಕಾರಣಕ್ಕೆ, ಎಸ್ಐಟಿಯ ವಿರುದ್ಧ, ತನಿಖೆಯ ವಿರುದ್ಧ ಷಡ್ಯಂತ್ರ ರೂಪಿಸುತ್ತಿರುವ ರಾಜಕಾರಣಕ್ಕೆ.
ದೆಹಲಿದ ರಾಜಕೀಯ ನಾಯಕರನ್ನು ಸೇರ್ಸಾವೊಂದು ಬೆಂಗಳೂರುದ ಸ್ವಾತಂತ್ರ್ಯ ಉದ್ಯಾನದ ಮಣ್ಣುಡು ಮಹಾಕವಿ ಕುವೆಂಪುನ ನೆಂಪುನು ದುಂಬು ದೀವೊಂದು ಧರ್ಮಸ್ಥಳೊಡು ನಡಪಿನ ಅನ್ಯಾಯದ ವಿರುದ್ಧ ನ್ಯಾಯ ಸಮಾವೇಶ ಭಾರಿ ಮಲ್ಲ ರೀತಿಡೆ ನಡತಂಡು.
ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ಹೋರಾಟಕ್ಕೆ ಜಯವಾಗಲಿ, ಸೌಜನ್ಯ ಹೋರಾಟಕ್ಕೆ ಗೆಲುವಾಗಲಿ. Dharmasthala ದೌರ್ಜನ್ಯ ವಿರೋಧಿ ಹೋರಾಟಕ್ಕೆ ಜಯವಾಗಲಿ, ಸೌಜನ್ಯ ಹೋರಾಟಕ್ಕೆ ಗೆಲುವಾಗಲಿ, ಸೌಜನ್ಯ ಹೋರಾಟಕ್ಕೆ ಗೆಲುವಾಗಲಿ.
ಹೋರಾಟಕ್ಕೆ ನ್ಯಾಯ ಸಿಗಲೇಬೇಕು.
ತನಿಖೆಯ ವಿರುದ್ಧ ಷಡ್ಯಂತ್ರ ಮಾಡುತ್ತಿರುವ ಶಕ್ತಿಗಳಿಗೆ ಸೋಲಾಗಲಿ. ಎಸ್ಐಟಿ ತನಿಖೆಯ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇರುವಂತಹ ರಾಜಕೀಯ ಶಕ್ತಿಗಳಿಗೆ ಸೋಲಾಗಲಿ.
ಈ ನ್ಯಾಯ ಸಮಾವೇಶಡು ಕುವೆಂಪುನ ಎದುರು ಉಂತುದು ಘೋಷಣೆ ಪಾಡ್ರೆ ಒಂಜಿ ಮುಖ್ಯ ಕಾರಣಲ ಉಂಡು. ಸ್ವಾತಂತ್ರ್ಯ ತಿಕ್ಕುನೆಡ್ ದುಂಬುದ ಕಾಲೊಡ್ದೆ ಧರ್ಮಸ್ಥಳೊಡು ಧರ್ಮದ ಪುದರ್ಡ್ ದಾದ ಪೂರ ಅನ್ಯಾಯ ನಡತೊಂದಿತ್ತುಂಡು ಪನ್ಪಿನೆಕ್ ಕನ್ನಡಿಯಾಪಿನಂಚಿನ ಒಂಜಿ ಕಬಿತೆ ಆರು ಬರೆತೆರ್. ಈ ಕಬಿತೆದ ಪುದರೆ ಧರ್ಮಸ್ಥಳ. ಹೃದಯ ಧರ್ಮಸ್ಥಳದಿ ನಿನ್ನಂತರಾತ್ಮನಿರೆ ಅಂಜುತಿಹೆ ಏಕೆಲೆ ಅಗಸ್ತ್ಯ ಭ್ರಾತ. ಅಲ್ಲಿ ಧರ್ಮಸ್ಥಳದಿ ಹೇಳಿಗೆಯ ಹಾವಿನೊಲು ದೇಗುಲಕ್ಕೆ ವಶನೆ ಹೇಳ್ ಮಂಜುನಾಥ. ನಿನ್ನ ಭಯ ದುರಿಗೊಳ್ಳಿ ನಿನಗದುವೆ ಪಂಜುರ್ಲಿ ನಿನ್ನಳುಕೆ ನಿನಗೆ ಅಣ್ಣಪ್ಪ ಭೂತ. ಉಪನಿಷತ್ತಿನ ಹಿರಿಯ ಧರ್ಮವನ್ನು ಕೆಳತಳ್ಳಿ ಬೆದರಿಸುವ ಗುರು ಬಿಭೀಷಕ ಪ್ರೇತ. ಎಲ್ಲಿ ಮತ್ಸರವಳಿದು ಮೈತ್ರಿ ಮೂಡುವುದಲ್ಲಿ ಮೂಡಿತೆಂದೇ ತಿಳಿಯೋ ಧರ್ಮಸ್ಥಳ. ಸುಲಿಗೆ ವಂಚನೆ ಹಿಂಸೆಗಳ ನುಳಿದವನ ಮನವೇ ಮಂಜುನಾಥನ ಮಂಚ ಹೃದಯ ಕಮಲ.
ಮೂಢ ಹೃದಯದ ಗೂಢ ಗಾಢಾಂಧಕಾರವನ್ನು ಹೊರದೂಡದೆಯೇ ರೂಢಿ ಎಂಬ ನೆವದಿ, ಕಾಣಿಕೆಯ ಹೆಸರಿಟ್ಟು ಕಾಂಚನವ ನೆಳೆದುಕೊಳ ಜ್ಯೋತಿ ಮೂಡುವುದೆಂದೊ ಜಡದ ಜಗದಿ. ನ್ಯಾಯ ಸಮ್ಮತವಲ್ಲ ಎಂಬುದು ಮತವಲ್ಲ ನ್ಯಾಯ ನರನದು ಧರ್ಮ ಈಶ್ವರನದು. ಹೆಮ್ಮೆಯನು ಬಿಡು ಹಿರಿಯ ದಮ್ಮಯ್ಯನಿಡು ಜಿನಗೆ ನಿನ್ನಂತೆ ಸಂಸ್ಥೆಯೂ ನಶ್ವರವದು. ಧರ್ಮಕ್ಕೆ ಧರ್ಮ ಸಂಸ್ಥೆಗೆ ನಿಂದೆ ನನದಲ್ಲ ಧರ್ಮವೇಷದ ಅಧರ್ಮಕ್ಕೆ ಮುನಿದೆ. ನಿಜದ ಧರ್ಮಸ್ಥಳಕ್ಕೆ ನಿಜದ ಧರ್ಮಕ್ಕೆ ಇದೆಕೋ ಕೈಮುಗಿದೆ ಮಣಿದೆ ಹಿರಿದು ಕಿರಿದೆನದೆ. ಉಂದು 1944ತ ಏಪ್ರಿಲ್ ರಿಲೀಸ್ ಆತಿನ ಕವನ ಸಂಕಲನೊಡು ಸೇರ್ದುಪ್ಪಿನಂಚಿನ ಕವಿತೆ.
ಮಾತೆರೆಗ್ಲ ನಮಸ್ಕಾರ. ಯಾನ್ ಗೀತಾ ಸುರತ್ಕಲ್ ಪಂದ್, ಮೂಲತಃ ರಂಗ ಕಲಾವಿದೆ. ನಮ್ಮ ಊರ್ಗೂ ಭಾರಿ ಎಡ್ಡೆ ಪುದರುಂಡತೆ. ದಕ್ಷಿಣ ಕನ್ನಡ, ತುಳುನಾಡು, ಉಡುಪಿ, ಮಂಗಳೂರು ಪನ್ನಾಗ ಒಂಜತ್ರ ಒಂಜಿ ದಾಖಲೆ ಮಲ್ಪುನಂಚಿನ ಊರು. I think ಇಂಡಿಯಾಡೇ ನಂಬರ್ 1 ಒಂಥರ. ನಂಗೆ ಮಸ್ತ್ ಸ್ವಾಭಿಮಾನಿ ಇಲ್ಲ ನಮ್ಮ. ಅಂಡ ಊರ್ದ ಪುದಾರ್ ಒಂಜಿ ರೀತಿಡ್ ಹಾಳ ಒಂದು ಪುನೆಲ್ಲ ನಮ್ಮ ತೂವೊಂದುಲ್ಲ. ದಾದ ಮಾತ ಘಟನೆಯಲ್ಲಿ ನಡತನತೆ ನಮ್ಮ ಊರುಡು. ನಮ್ಮ ಪ್ರಜ್ಞಾವಂತೇರಾದ ಉಪ್ಪುನ ಜನ, ಬುದ್ಧಿವಂತೇರ್ ಜನ ನಮ್ಮ ಇನ್ನು ನಮನೇ ಸಾಲ್ವ್ ಮಲ್ತೊಂದೋಡು. ಆಡ ಧರ್ಮಸ್ಥಳದು ಇಂಚಪ್ಪೊಗು ಬರೊಂದಿಪ್ಪುನ ವಿಷಯ ಅವು ಬೆಂಗಳೂರು ಮಲ್ಲ ಸಮಾವೇಶ ಆಂಡ್. ಅಂಡ ಇನ್ನು ಬ್ಯಾಂಗ್ಳೂರ್ದಕ್ಕೂ ಸಾಲ್ವ್ ಮಲ್ಪೊಡ. ಯಾನ್ ಕರ್ನಾಟಕ ಅತನ ದೇಶ ಮಾತ್ರ ಒಂಜೆ, ಆ ಭೇದ ಮಲ್ಪರೆ ಯಾನ್ ಪಿದಾರ್ತಿಜಿ. ಅಣ್ಣ ನಮ್ಮ ಊರ್ದೇನು ನಮನೇ ಸಾಲ್ವ್ ಮಲ್ತದಿನ ಲಾಯ್ಕಿತ್ತಂದು ಪಂಡು ಒಂಜಿ ಆಸೆ. ನಮ್ಮ ಇನ್ನು ನಮ್ಮನೇ ನಿವಾರಣೆ ಮಲ್ತದೋಡತ್ತೆ, ಬೇತೆಕ್ಲೆ ಕೊರಿಯರ್ ಬಲ್ಲಿತ್ತು. ನಮ್ಮ ಊರ್ದ ವಿಷಯ ನನೊರಿದಾಯ ಸೆಟ್ಲ್ ಮಲ್ಪೊಡು ಇಂದು ಮಾತ್ರ ಎನ್ನ ಭಿನ್ನಾಭಿಪ್ರಾಯ. ಹೊರತಾದ ಇತ್ತೆ ಹೋರಾಟ ಬಾರಿ ಲಾಯ್ಕಟ್ ನಡತೊಂದು ಊರ್ದಕ್ಲೆ ಮಸ್ತ್ ಸಪೋರ್ಟ್ ಮಲ್ತೊಂದುಲ್ಲೇರು. ಅಣ್ಣ ಐತ ಲೀಡರ್ಶಿಪ್ನ ತಿಮರೋಡಿ ನಂಚ ಊರ್ದಕ್ಕುಲೇ ದೆತ್ತೊಂಡೆರ್ಡ ಲಾಯ್ಕಿತ್ತನು ಪಂಡು ಎನ್ನ ಒಂಜಿ ಆಸೆ. ಸಾಂಸ್ಕೃತಿಕ ಆದ ನಮ್ಮ ಏತು ಬುಲೆವಡ ಐತ ಒಟ್ಟಿಗೆನೇ ನಂಗೆ ಸಾಮಾಜಿಕ ಪ್ರಜ್ಞೆಲ ಬೋಡು. ನಮ್ಮ ಸುತ್ತಮುತ್ತ ಇಂಚಿನ ಘಟನೆಯಲ್ಲಿ ನಡಪೆರ ಬಲ್ಲಿ ವರ್ಷಾನುಗಟ್ಲೆ ಎಂದು ನಡತೊಂದೇ ಉಂಡತ್ತ ನಮ್ಮ ಏರ್ಲ ತಲೆ ತೀಜತ್ತಾನೆ. ಅವು ಅವು ಪ್ರಶ್ನೆ ಆಪಿನಿ. ಅಪಗ ನಮ್ಮ ಪ್ರಜ್ಞಾವಂತಿಕೆ ಓಡೆ ಪೋತುಂಡು. ನಮ್ಮ ಸಮಸ್ಯೆಲೇನು ನಮ್ಮ ನಿವಾರಣೆ ಮಲ್ತೊನೋಡ.
ಡೆಲ್ಲಿಡ್ದಲ ಪ್ರತಿಭಟನೆಗಾದ ಜನ ಬೈದರು. ಇಂಚ ಈ ಹೋರಾಟ ಮಲ್ಲ ಮಲ್ಲ ಮಟ್ಟಗು ಪೋವೊಂದಿಪ್ಪಿನದ ಬಗ್ಗೆ ದಾದ ಪನ್ಪರ್?
ಅತ್ತು ಚಳುವಳಿ ಒಂಜಿ ನಿರ್ದಿಷ್ಟ ರೂಪ ಪಡೆನಾಗ ಖುಷಿ ಆಪುಂಡು. ದಾಯೆ ಪನ್ನಗ ಪದ್ಮಲತಾ ಕೊಲೆ ಪ್ರಕರಣಡು ಯಾನ್ ವಿರೋಧಿಸ್ದಿತ್ತೆ ಯಾ ಅಪಗದ ಚಳವಳಿದ ಕನ್ವೀನರ್ ಯಾನೇ ಆದಿತ್ತೆ. ಬ್ಯಾಂಕ್ ಇತ್ತೊಂದೇ ಇನ್ನು ಮಲ್ತದಿತ್ತೆ. ಅಂಡ ಅವು ಒಂಜಿ ಕೋಡಿ ಎತ್ತಿಜಿ. ನನ್ನ ದಾದ ಮಾತಾ ಸಾಲ್ವ್ ಆಪುಂಡು. ಸಿ ಒ ಎಂಕ್ಲ ಬೇಡಿಕೆ ಪ್ರಕಾರ ಸಿಒಡಿಗ್ಲ ಕೊರಿಯೆ. ಅಣ್ಣ ಇನ್ನು ಮುಚ್ಚಿದ್ ಪಾಡಿಯೆ. ಅಂಚ ಉಂದು ಆಯರ ಬಲ್ಲಿ ಅತ್ತೆ. ಅವು ಎಂಕ್ ಮಸ್ತ್ ಉಂದು ಉಪ್ಪುನು. ಬ್ಯಾಂಗ್ಳೂರು ನಡತಿನ ಪ್ರೋಗ್ರಾಮ್ ಲಾಯ್ಕಾಂಡ್. ಕೆಲವು ಸರ್ತಿ ಎನ್ನುಂಡು, ಒಂದು ದಕ್ಷಿಣ ಕನ್ನಡಗೂ ಸೀಮಿತ ಆಯರ ಬಲ್ಲಿ. ದಾಯಪನ್ನಾಗ ದಕ್ಷಿಣ ಕನ್ನಡ ನೇನು ಬಗ್ಗಾಯರೆ ಆಪುಜಿಂದ ಇಡೀ ದೇಶಗೂ ಸ್ಪ್ರೆಡ್ ಆವಡ್ ಅತಂಡ ಇಂಟರ್ನ್ಯಾಷನಲ್ ಲೆವೆಲ್ ಬುಲೆವಡ್ ಅಂತೂ ಒಂಜಿ ಅಂತ್ಯ ಬೋರ್ಡು ಮಾತ್ರ, ಒಂಜಿ ತಾರ್ಕಿಕ ಅಂತ್ಯ ಬೋರ್ಡೇ ಬೋರ್ಡು. ಅವು ಎನ್ನ ಆಸೆ.
ದಕ್ಷಿಣ ಕನ್ನಡದ ಜನಕುಲೆಗ್ ದೈವ ದೇವೆರ್ ಪಂಡ ಭಕ್ತಿ. ಆ ಶಕ್ತಿಯ ನಡುಟಿತ್ತಿನೆಟ್ ಬಾರಿ ಬಂಗ ಒಂದುಂಡು ಪಂಡ.
ದೇವೆರ್ ನಮ್ಮ ದೇಶೋಡ I think he is becoming a coin. ಒಂಥರ ರಟ್ಟಾದ ಬುಂಡ ನಂಗೆ ಜಯ ಆಪುಂಡು. ಒಂದು ಓಲ ಹೆಡ್ ಆರ್ ಟೈಲ್ ಪಂಡದು ಎಂಕ್ ಹೆಡ್ ಬತ್ತನ ಯಾನ್ ವಿನ್ ಆದ್ ಬುಡಿ ಅಂತ. ದೇವೆರನ್ನು ಮನುಷ್ಯ ಬೋಡಿ ತಿಲಕ ಗೊಬ್ಬ ಒಂದುಲ್ಲ. ಧರ್ಮಸ್ಥಳ ಹೊರತತ್ತೆ ಮಾತ ಕಡಿಟ್ಲ ಅವೇ ಒಂದು ಅಂಚಂದು ದೇವರಡ ಏರೆಗೆ ನಂಬಿಕೆ ಉಂಡು. ಅಕಲ ಬಗ್ಗೆ ಎಂಕ್ ಗೌರವ ಉಂಡು. ಅಕ್ಲೇನ್ ಯಾನ್ ಗೌರವಿಸವೆ, ಯಾನ್ ದೇವರನ್ನತ್ತು ಗೌರವಿಸುಂಡು. ಆ ವ್ಯಕ್ತಿನ ಎನ್ನ ದೋಸ್ತಿಯಲ್ಲೇನು, those who believe in God ಅತನ ಎನ್ನ ಫ್ಯಾಮಿಲಿ ಮೆಂಬರ್ಸ್, ಅಕ್ಲೆಗೆ ನಂಬಿಕೆ ಇತ್ತಂಡ ಅಕ್ಲೇನ್ ಯಾನ್ ಗೌರವಿಸವೆ, ಅಕಲ್ನ ನಂಬಿಕೆನ.
ಧರ್ಮಸ್ಥಳದ ದೌರ್ಜನ್ಯದ ಬಗ್ಗೆ ಬೆಂಗಳೂರು ನಡತಿನ ಸಮಾವೇಶಗೂ ಕುಡ್ಲಾಡ್ದ ಬೈದಾರೆ. ಈರನ ಅಭಿಪ್ರಾಯದ?
ಇಜ್ಜೆ, ಅಂಚ ಧರ್ಮಸ್ಥಳದ ದೌರ್ಜನ್ಯ ವಿರೋಧಲ ಬ್ಯಾಂಗ್ಳೂರ್ಡ್ಲ ಒಂದು ನಡಪುಣು ಪಣ್ಣಾಗ, ಕಾರ್ಯಕ್ರಮ ನಡಪುಣು ಪಣ್ಣಾಗ ಖಂಡಿತವಾದ್ಲ ಖುಷಿತ ವಿಷಯ. ಪಣ್ಣಾಗ ಖಾಲಿ ಬೆಳ್ತಂಗಡಿ ನಡ್ತೊಂದು ದಕ್ಷಿಣ ಕನ್ನಡ ಜಿಲ್ಲೆಗೆ ಮಾತ್ರ ಮಾತ್ರ ಗೊತ್ತಿತ್ತಂಡು. ಇತ್ತ ಬ್ಯಾಂಗ್ಳೂರ್ದ ಜನಕುಲ್ಲ ಬತ್ತದು, ಒಲ್ತೊಲ್ತ ಜಿಲ್ಲೆ ಹಿಡ್ದು ಬತ್ತದು ಬ್ಯಾಂಗ್ಳೂರ್ಡ್ಲ ಅಕುಲು ಕುಲ್ದು ಕೇಣೊಂದುಲ್ಲೇರ್ ಪನ್ನಾಗ ಒಂದು ಖುಷಿತ ವಿಚಾರ. Because ಒಂದು ಆಲ್ರೆಡಿ ಸ್ಪ್ರೆಡ್ ಆವಡಿತ್ತೇನು ದುಂಬೆ. Because ಇತ್ತೆ ಮಾತೆರ್ಲ ಪಣೊಂದುಲ್ಲೇರು ಷಡ್ಯಂತ್ರದ ಪಿರವುಡ್ದೆ SIT ಪೋದುಂಡು, SIT real ಆದ ದಾದ ಇನ್ವೆಸ್ಟಿಗೇಷನ್ ಮಲ್ತೊಂದುಂಡು ಪನ್ಪುನಂಚಿನ ಕ್ವಶನ್ಲ ರೈಸ್ ಮಲ್ಪರ ಸ್ಟಾರ್ಟ್ ಮಲ್ದೇರು. ಸೊ ಜನಕ್ಲೆಗ್ ಮಾತ ಗೊತ್ತಾತನು. ಇತ್ತೆರಿ ಬೆಸ್ಟ್ ಎಕ್ಸಾಂಪಲ್ ತಗೋಡೊಂದಂಡ ಮುಲ್ಪನೆ ಒಂಜಿ TV ಮಾಧ್ಯಮ ಇತ್ತಂಡು. ಸೊ ಅಕ್ಲೆನ ಪ್ರಶ್ನೆ ಮಲ್ತೇರು ಜನಕ್ಕಲು, ನಿಕ್ಲು ಎಂಚಿನ ಪಾಡೊಂದುಲ್ಲರು, ಸೌಜನ್ಯನ ಪವಿತ್ರ ಸಾವುಂದು ಪನ್ಪಾರ ಎಂಚ ಪಣೊಂದುಲ್ಲರು ಪಂದ ಅಕ್ಲೆನ ಪ್ರಶ್ನೆ ಮಲ್ಪುನಂಚಿನ ಮಟ್ಟ ಬೈದೇರು ಪನ್ನಾಗ ಖಂಡಿತವಾದ್ಲ ನೆತ್ತ ಅರ್ಥ ಇಂಚಿನ ಪನ್ನಾಗ ಜನಕ್ಲೆಗ್ಲ ಮಾತ ಅರ್ಥ ಆತನ ಪನ್ಪುನಂಚಿನ. ಸೊ ಇನಿ ಒಲ್ತೊಲ್ತ ಜಿಲ್ಲೆದಕ್ಲು ಬತ್ತದ ಮೂಲು ಸಮಾವೇಶ ಬತ್ತದ ಜಾಯ್ನ್ ಆತೇರು ಪನ್ನಾಗ ಖಂಡಿತವಾದ್ಲ ಒಂದು ಉಂತುಲಕ ತೋಜಿಜಿ. SIT ಆವಡ್, ಸರ್ಕಾರ ಆವಡ್, ನೆತ್ತ ಬಗ್ಗೆ ನನಾತ್ ಗಮನ ಹರಿಸಾವಡು. Because ವಿರೋಧ ಪಕ್ಷ ಆವಡ್, ಆಡಳಿತ ಪಕ್ಷ ಆವಡ್, ಮಾತೆರ್ಲ ಒಟ್ಟಾದ್ ಒಂಜಿ ಆತ ರಕ್ಷಣೆ ಮಲ್ಪುನಕ್ಲ ರಕ್ಷಣೆ ಮಲ್ಪರೆ ಬಿದಾರ್ದೇರ್. ಸೊ ಒಂದೇನು ಸರ್ಕಾರ ಅರ್ಥ ಮಲ್ಪೊಡು. ಇಂಚಿನ ಒಂಜಿ ಕಾರ್ಯಕ್ರಮ ಖಂಡಿತವಾದ್ಲ ಆವಡಿತ್ತೇನು, ಅವು ಆತಂಡು ನನ್ನ ದುಂಬಗ್ ನನ್ನ ಆತ ಆಪುಂಡು. ಒಂಜಿ ವೇಳೆ ಮೊಗಲು ಇಂಚಿನೇ ರಕ್ಷಣೆ ಮಲ್ತೊಂದು ಷಡ್ಯಂತರದ ಪಿರವಡೆ ಪೋಯಿರಂದಾಂಡ ಇತ್ತ ಕಂಪ್ಲೀಟ್ ಆದ ಷಡ್ಯಂತರ ಮಲ್ದೆರ ಇಜ್ಜ ಪನ್ಪುನಂಚಿನ ವಿಷಯಕ್ಕೆ ತನಿಖೆ ಮಲ್ದೆರ ಆಲ್ರೆಡಿ. ಸೊ ಇಂಚಾದಿಪ್ಪುನಾಗ ಷಡ್ಯಂತ್ರ ದಾದ ಅಂದು ಗೊತ್ತಾತಿಜಿ. ನನ್ನ ಇತ್ತೆ ಅಂಚಂಡ ರಿಯಲ್ ಫ್ಯಾಕ್ಟ್ ವಿಠಲ್ ಗೌಡ್ರು ಕೊಡ್ತಿನಂಚಿನ ಐನ್ ವಿಠಲ್ ಗೌಡ್ರು ಪೋನಾಗ ಮಹಾಜಾರೆ ಪೋನಾಗ ಎನ್ಮ ಬುರುಡೆ ತೆಗೆದಂಡು. ಸೊ ಐತ ಇನ್ವೆಸ್ಟಿಗೇಷನ್ ಏಪ ಚಿನ್ನಯ್ಯ ಹೂತು ಪಾರ್ದನ ಸತ್ಯ ಅಂದು ಕೋರ್ಟುಡೆ ವಕೀಲರು ಒಪ್ಪುದಾತಂಡು. ಸೊ ಒಪ್ಪುದಾಯಿ ಬೊಕ್ಕ ಆಯೆ ಹೂತು ಪಾರ್ದನ ಬಾಡಿ ಹೋಲ್ ಉಂಡು. ಅವತ್ತಂದ ಇರೆಗ್ ಪಂಚಾಯತ್ ಆಯ್ನ ಡಾಕ್ಯುಮೆಂಟ್ಸ್ ಇಜ್ಜಾಯ್ ಆಯೆ ಉಲೈ ಕೌಂತುದ್ ನೆಕ್ ಪಂಚಾಯತ್ ಇರ್ದಲ್ಲ ಡಾಕ್ಯುಮೆಂಟ್ಸ್ ಇಜ್ಜಿ. ಒಂದು ಮಾತ ಓಲ್ ಪೋತುನು ಪನ್ಪುನಂಚಿನ ಪ್ರಶ್ನೆ. ನೆತ್ತ ಇನ್ವೆಸ್ಟಿಗೇಷನ್ ಆವಡು. ಒಂಜಿ ವೇಳೆ ಷಡ್ಯಂತ್ರನೇ ಮಲ್ತದ್ದು ಕ್ಲೋಸ್ ಮಲ್ತಿರ್ದಾಂಡ ಖಂಡಿತವಾದ್ಲ SIT ಆವಡು, ರಾಜ್ಯ ಸರ್ಕಾರದ ಮಿತ್ತು ನನಾತ್ ಮಲ್ಲ ಹೋರಾಟ ನಡಪುನೆಕ್ ಒಂದು ಫಸ್ಟ್ದ ಒಂಜಿ ಹೆಜ್ಜೆ ಪಂಡಲ್ ತಪ್ಪ ಒಂದು. ಸೊ ಸರ್ಕಾರ ನೆನ್ನು ತೀವ್ರವಾದ ಗಮನಿಸೋಡು.
ಈರೊಂಜಿ ಸಾಮಾಜಿಕ ಜವಾಬ್ದಾರಿ ತಂದು ಸತ್ಯ ಪಿದೈಕನಾಯರ ಮಲ್ತಿನ ಪ್ರಯತ್ನಗು ದೇವಸ್ಥಾನದ ವಿರುದ್ಧ ಉಲ್ಲರ್ ಪನ್ಪಿನ ಆರೋಪ ಎದುರಿಸಾವಡಾಂಡ್. ಒಂದು ಪುರ ಏತ್ ಕಷ್ಟ ಅಂಡ್?
ಅದು ಖರ್ಚು ಕಷ್ಟ ಅಂದತ್ತೆ ಸರ್, because ಊರುಡು ಮಾತೆರೆಗ್ಲ ಗೊತ್ತುಂಡು ಆಲ್ರೆಡಿ ದಾದಂದು. ಆಲ್ಮೋಸ್ಟ್ ಆಲ್ 90% ಜನ ಗೊತ್ತುಂಡು ದಾದ ದೌರ್ಜನ್ಯ ಅವ್ಲು ನಡತದಂಡು, ದಾದ ಮತ ಕಾಸ್ ಒಯ್ಟ್ ಮತ ಕಾಸು ಮಲ್ತೊಂದುಲ್ಲೇರು. ಬೊಕ್ಕ ಮಂಜುನಾಥ ಟೆಂಪಲ್ ಅತ್ತಾವು, it's institute of Dharmasthala ಪಂದ್ ಬರೆತೇರು. ಐಡ್ದು ಬೊಕ್ಕ ಅಕ್ಲೆಗ್ಲ ಟೆಂಪಲ್ಗಳ ದಾದ ಸಂಬಂಧ, ಈ ಒಂದು ಮಾತ ಗೊತ್ತುಂಡು. ಇವನ್ ನೀರು ಗ್ರೌಂಡ್ ರಿಪೋರ್ಟ್ ಮಲ್ತನಲ್ಲ ಧರ್ಮಸ್ಥಳ ಪೋದು ಪನ್ಪೇರು ಅಂದ್ ಇಂಚಿನ ನಡ್ತೊಂದು ಇತ್ತಿನ ಅಂಚಿನ ದೌರ್ಜನ್ಯ ಸತ್ಯ ಪಂದ್. ದೌರ್ಜನ್ಯ ನಡ್ತೊಂದು ಇಜ್ಜಿಂದಾಂಡ, ಅಲ್ಪ ಇಪ್ಪುನಕ್ಲ ಪ್ರಭಾವಿಲಿನ ಕೈವಾಡ ಇಜ್ಜಿಂದಾಂಡ ಒಂಜಿ ಈರಿಗೆ ಗೆಸ್ ಮಲ್ಪುಲೆ. ಸೌಜನ್ಯನ ಎಣಿಮುಟ್ಟ ಆರೋಪಿ ಇಜ್ಜಿ, ಪದ್ಮಲತನ ಆರೋಪಿ ಇಜ್ಜಿ, ವೇದವಲ್ಲಿನ ಆರೋಪಿ ಇಜ್ಜಿ, ಆನೆ ಮಾವುತನ ಆರೋಪಿ ಇಜ್ಜಿ. ಒಂದು ಗೊತ್ತಿತ್ತು ನಕಲ ಹೋರಾಟ ಮಲ್ತದ ಮಕ್ಕಳು ಆರೋಪಿ ಇಜ್ಜಿಂದ ಏನು ಗೊತ್ತಿಜ್ಜಂದ ಇಂಚರಿ ಏತ ಮುಚ್ಚಿದು ಪೋತುಂಡು. ಆ ನಾಲ್ಕು ಪ್ರಕರಣ ಡಬಲ್ ಮಾಡಿ ರಡ್ಡು ರೇಪ್ ಮರ್ಡರ್, ಆ ಒಂಜಿ ಡಬಲ್ ಮರ್ಡರ್, ಬೊಗ ಸೌಜನ್ಯನ ರೇಪ್ ಮರ್ಡರ್, ಇದಕ್ಕೆ ಮಾತ್ರ ಆರೋಪಿ ಇಜ್ಜು ಪನ್ನಾಗ ದಾದಂದು ಎನ್ನೇನು ಅವಲ ಅವೇ ನೆಟ್ ಆರೋಪಿ ತಿಕ್ಕಂದೆ ಇಜ್ಜಿ ಪನ್ನಾಗ ನೆತ್ತ ಪಿರೋದ ದಾದ ಉಂಡು, ನೆಟ್ ಏರು ಕಾಣದ ಕೈ ಮತ್ತು ಕೆಲಸ ಮಲ್ದೇರು ಪನ್ಪುನಂಚಿನ ವಿಚಾರ ಖಂಡಿತವಲ್ಲ ತನಿಖೆ ಅವಡು ಮಾತ್ರೆಗಳ ಗೊತ್ತುಂಡು. ಸೊ ಎದುರು ಬರ್ರೆ ಒಂಚೂರು ಪೋಡಿವರು ಮಕ್ಕಳನ್ನ ಎದುರು ಎಂಚ ಪಾಡ್ನು ಪಂದು ಮಾತ್ರೆಗಳ ಆಲ್ರೆಡಿ ಗೊತ್ತಾತು. ನನ್ನ ಖಂಡಿತವಾದ್ಲ ಸರ್ಕಾರ ಮನ್ಪಂದೆಗೊಲ್ದು ಸಪೋರ್ಟ್ ಉಂಟು ದಾಂಡ ಜನಕುಲು ಲಕ್ಕದುಂತುವೇರು ಬೇತೆ ರೀತಿಡು ಒಂದು ಹೋರಾಟ ನಡಪುಂಡು. ಸರ್ಕಾರಕ್ಕೆ ನೆಟ್ಟು ಖಂಡಿತವಾದ್ಲ ಮುಜುಗರ ಆಪುಂಡು ಪನ್ಪೆ.
ಒಂಜಿ ಹೊಸ ನಿರೀಕ್ಷೆ ಪುಟ್ಟುಂಡು. ದೇವ ಒಂಜಿ ಜನಾದೇಶ ಖಂಡಿತ ಬರ್ಪುಂಡು. ಜನಕುಲು ಮಸ್ತ್ ಜನ ಸತ್ಯ ಧರ್ಮ ನ್ಯಾಯದ ಒಂಜಿ ಹೋರಾಟಗು ಮಸ್ತ್ ಮನಸ್ಸುಲು ಒಟ್ಟುಗಾವೊಂದುಂಡು ಪನ್ಪಿನ ಒಂಜಿ ಖುಷಿ ಆಂಡ್. ಬೊಕ್ಕ ಕಾನೂನು ರೀತಿಡ್ ಖಂಡಿತವಾದ್ಲ ಒಂಜಿ ಸಪೋರ್ಟ್ ತಿಕ್ಕೊಂಡು ಮೂಲು ಬೈದಿನಂಚಿನ ಒಂಜಿ ಲೀಗಲ್ ಟೀಮು ಐತ ಬಗ್ಗೆ ಸ್ಟಡಿ ಮಲ್ದಿನಕುಲು ಪೂರ ಉಲ್ಲೇರತ್ತೆ ಅಕಲೆನ್ ತೂನಗ ಬಾರಿ ಖುಷಿ ಆಂಡ್. ಒಂಜಿ ದಾದನ ಒಂಜಿ ಬೆಳವಣಿಗೆ ಆವು ಖಂಡಿತ ದುಂಬುದ ದಿನೊಟ್ಟು ನ್ಯಾಯ ತಿಕ್ಕು ಪನ್ಪಿನ ಭರವಸೆ ಇನ್ನಿತ ಸಮಾವೇಶಡು ತಿಕ್ಕಂಡು. ಒಂಜಿ ಎಡ್ಡೆ ಒಂಜಿ ವಾತಾವರಣ, ಎಡ್ಡೆ ಎಡ್ಡೆ ಜನಕುಲ್ನ ಸಮ್ಮಿಳನ, ಬೊಕ್ಕ ಬೇತೆ ಬೇತೆ ಜಿಲ್ಲೆಡ್ದು ಪೂರ ಜನಕುಲು ಬತ್ತು ಸೇರೊಂದಿನ. Soujanya ಮಾತ್ರ ಅತ್ತು, ಅವ್ಲು ನಡೆದಿನಂಚಿನ ಪೂರ ಅತ್ಯಾಚಾರ, ಕೊಲೆ, ಅನಾಚಾರ, ಭೂಕಬಳಿಕೆ, ಅಕ್ರಮ ಬಡ್ಡಿ ದಂಧೆ ಮಾತೆಕ್ಲ ನ್ಯಾಯ ತಿಕ್ಕೋಡು, ಐತ ಪೂರ ತನಿಖೆ ಆವೋಡು ಪನ್ಪಿನ ಆಗ್ರಹ ಇತ್ತುಂಡು. ಅವು ಬಾರಿ ಖುಷಿ ಆಂಡ್. ದಾಯೆಪಂಡ ನಮ್ಮ ಸೌಜನ್ಯ ಹೋರಾಟದ ಉದ್ದೇಶ ನಾವೇ ಐತ ಪಿರಾವುಡ್ದು ದಾದಪುರ ದುಮ್ಮು ದಾದ ನಡದ್ದುಂಡು. ಪದ್ಮಲತಾ, ವೇದವಲ್ಲಿ, ನಾರಾಯಣ ಮಾವುತ, ಯಮುನನ ಪ್ರತಿ ಒಂಜಿ ಎಕ್ಲ ನ್ಯಾಯ ತಿಕ್ಕೋಡು ಪನ್ಪಿನ ಉದ್ದೇಶ. ಬೊಕ್ಕ ಸೌಜನ್ಯ ಹೋರಾಟೋಡು ದಾದ ಒಂಜಿ ತಪ್ಪುಲಾತುಂಡು ಪಂಡ ಒಂಜಿ ತನಿಖಾಧಿಕಾರಿನಕುಲು ಕೇಸನ್ನು ಮುಚ್ಚಿದ್ ಪಾಡ್ದೇರು, ಆ ಕೇಸನ್ನು ಹಳ್ಳ ಹಿಡಿಸಾದೇರು. ಸಂತೋಷ್ ರಾವ್ ಪನ್ಪಿನ ಒಂಜಿ ಅಮಾಯಕ ನೈಟ್ ಫಿಕ್ಸ್ ಮಲ್ತಿತ್ತೇರು. ಅಲ್ತ ಬೊಕ್ಕ ಕೋರ್ಟುಡು ಎಂಚ ಜಡ್ಜ್ಮೆಂಟ್ ಬತ್ತನ್ ಪಂಡ ಆ ಒಂಜಿ ಕೇಸುಗ್ಲ ಸಂತೋಷ್ ರಾವ್ಗ್ಲ ದಾಲ ಸಂಬಂಧನೇ ಇಜ್ಜಿಂದು, ಸಾಕ್ಷಿದ ಕೊರತೆ ಬಿಡುಗಡೆ ಆತಿನತ್ತು ಸಂಬಂಧನೇ ಇಜ್ಜಿ ಬಂದು ಬಿಡುಗಡೆ ಆತಂಡು. ಅಲ್ತ ಬೊಕ್ಕ ಹೋರಾಟ ಜೋರಾಂಡು. ಆ ಹೋರಾಟ ಜೋರಾನಾಗ ಏರಂಚಣ್ಣ ಮಲ್ದಿನಿ ಪನ್ಪಿನ ಮಾತೆರ್ನಲ ಒಂಜಿ ಕೂಗು ಮಾತ ಕಡೆ ಹಿಡ್ದಲ್ಲ ಕೇಂದ್ರ ಶುರುವಾಂಡು. ಬೊಕ್ಕ ಜಡ್ಜ್ಮೆಂಟ್ ಕಾಪಿಡೆ ಉಂಡು. ದಾದ ಪಂಡ ಏರ್ಪುರ ಆ ಒಂಜಿ ಕೇಸನ್ನು ತಪ್ಪು ಒಂಜಿ ತನಿಖೆಯನ್ನು ತಪ್ಪು ತಪ್ಪಿಸಾದೇರು, ತಪ್ಪು ಮಲ್ದೇರು, ಆ ಕೇಸನ್ನು ಮುಗಿತು ಬಿಡ್ತೇರು ಅಧಿಕಾರಿನಕುಲು. ಅಕಲ್ನ ಪೂರ ತನಿಖೆ ಆವಡು, ಈ ಕೇಸು ಸರಿಯಾದ ತನಿಖೆ ಆತುಜಿ ಪನ್ಪಿನ ಜಡ್ಜ್ಮೆಂಟ್ ಉಂಡೈಟ್. ಅಂಚಾದ ಆ ಜಡ್ಜ್ಮೆಂಟ್ ಕಾಪಿಡ್ ಬರೆತಿನ ಕೆಲಸ ಇನ್ನಿಗ್ಲ ಆತುಜಿ. ಅಕ್ಕುಟಲ್ ಕಮಿಟಿ ರಚನೆ ಆವಡು, ಅಕ್ಕುಟಲ್ ಕಮಿಟಿ ರಚನೆ ಆದ ತನಿಖೆ ಆವಡು ಪನ್ಪಿನ ಒಂಜಿ ಏನು ಇತ್ತಂಡು ಸರಕಾರಗ್ ಪಂತೀರು. ಅವೇನು ಸರಕಾರ ಇದ್ದ ಮುಟ್ಟಲ ಮಲ್ದುಜಿ. ಅವೇ ಆಗ್ರಹಡು ಎಂಕುಲು 2-3 ವರ್ಷದ ಹೋರಾಟ ಮಲ್ಪುನು. ಅವೇ ಆಗ್ರಹ ಅಕ್ಕುಟಲ್ ಕಮಿಟಿ ರಚನೆ ಮಲ್ಪುಲೆ, ತನಿಖೆ ಮಲ್ದಿನ ಅಧಿಕಾರಿನಕುಲು ಒಲ್ಪಪುರ ದಾದ ತಪ್ಪು ಮಲ್ದೇರು ಆಯ್ತಾ ತನಿಖೆ ಮಲ್ಪುಲೆ, ಆಯ್ತಾ ಪಿರಾವಡ್ದು ಏರು ಉಲ್ಲೇರು ಐಕಲೆ ಒತ್ತಡ ಪಾಡ್ದಿನಕುಲು ಏರು ಅವು ದಾಯಗ ಆಂಡ್ ನೆತ್ತ ಪಿರಾವಡ್ದಿತ್ತಿನ ರಾಜಕೀಯ ಶಕ್ತಿ ದಾದ ಅವೇನು ಪೂರ ತನಿಖೆ ಮಲ್ಪುಲೆ ಪನ್ಪಿನೇ ಎಂಕಲ್ನ ಆಗ್ರಹ. ಅವು ಖಂಡಿತ ಆವೋಡು. ಒಂಜಿ ವೇಳೆ ಅವು ಆಯ್ಜಿಂದಂಡ ಇತ್ತೆ SIT ದಾದ ರಚನೆ ಆತಂಡು ಐತೋಲೈ ಸೌಜನ್ಯ ಕೇಸಿನ ಸೇರ್ಸಾದ ಐಕ್ ಬೋಡಾಯಿನ ಅಂಚಿನ ಪೂರ ಏನ ಆವೋಡು ತನಿಖೆ ಅಧಿಕಾರಿನ ಕಲೆನ ತನಿಖೆ ಮಲ್ಪುನ ಕೆಲಸನು SIT ಮಲ್ತಂಡಲ ಆವು. ಅಂಡ ಎಂಕಲೆ ನ್ಯಾಯ ಬೋರ್ಡು, ನ್ಯಾಯ ತಿಕ್ಕನ ಮುಟ್ಟ ಎಂಕುಲು ಹೋರಾಟ ಮಲ್ತೊಂದಿಪ್ಪು. ಹೌದು.
ದೇವಸ್ಥಾನದ ಆಡಳಿತ ಮಲ್ಪಿನಕ್ಲೆನ ಮಿತ್ತು ಉಪ್ಪಿನಂಚಿನ ಈ ಆರೋಪ ಊರ್ದಕ್ಲಾದ ನಿಕ್ಲೆಗ್ ಎಂಚ ಅನಿಸೊಂದುಂಡು?
ಊರ್ದಕ್ಲಾದ ಪಂಡ ನಂಗೆ ಕೆಲವೊಂದು ವಿಷಯಗಳು ಗೊತ್ತಿತ್ತುಂಡು. ಬೇತೆಕುಲು ನಮ್ಮ ಹಿರಿಯರು ಕೆಲವು ವಿಷಯ ಪನ್ನ ಗಂಡ ಈತ್ತು ಈ ನಮೂನೆ ಆತನಂದು ಗೊತ್ತಿತ್ತು. ಒಂದು ಇತ್ತೆ ಇತ್ತೆ ಪೂರ ಗೊತ್ತಾಯ್ನಿ ಈ ನಮೂನೆ ಆವೊಂದುಂಡು ಪಂಡ ಪ್ರತಿ ಒಂಜಿ ಜನಕುಲ್ಲ ಅವಳು ಇತ್ತಿನ ಕಲೆಗೆ ಒಂಜಿ ಧೈರ್ಯ ಬೈದ. ವ್ಯಾಪ ಸೌಜನ್ಯ ಹೋರಾಟ ಶುರುವಾಂಡ ತುಲೆ ಅಲ್ತ ಬಕ್ಕ ಜನಕುಲೆ ಧೈರ್ಯ ಬರ್ತದ. ಅಲ್ತ ಸತ್ಯೋಲೇನು ಒರಿ ಒರಿಯೇ ಪನರೆ ಶುರು ಮಲ್ತೀರಿ. ಯಾನ್ಲ ಈ ಒಂಜಿ ಕೇಸುಡು ಏನ ಹೋರಾಟ ಜೈದೆ ಪಂಡ ಏನ ಅಲ್ತ ಸಂಪೂರ್ಣ ವಿಚಾರವನ್ನು ಅಲ್ತಾನೆ ಒಂಜಿ ಲೋಕಲ್ ವ್ಯಕ್ತಿ ಎಂಕ್ ಪೂರ ವಿವರಣೆ ಕೊರಿಬಕ್ಕ ಜೈದಿನಿ. ಯಾನ್ ಏರ ಪಂಡದು ಚಾನಲ್ಡ್ ಅಲ್ಪ ಮುಲ್ಪ ತೂದತ್ತು ಅವೇನು ತೆರಿಯೊಂದು ಹೋರಾಟ ಜೈದಿನಿ. ಎಂಕಲ್ನ ಹೋರಾಟ ಒವ್ವೇ ದೇವಸ್ಥಾನದ ವಿರುದ್ಧ ಅತ್ತು, ಅತ್ತದ ದೇವಸ್ಥಾನ ಕಳಂಕ ಕನ್ಪಿನ ಹೋರಾಟ ಅತ್ತು. ಎಂಕಲ್ನ ಹೋರಾಟ ಧರ್ಮ ದೇವರನ ಪುದರ್ ಪಂದುದು ದಾದ ಕೆಲಸ ಆವೊಂದುಂಡು, ಅಕ್ರಮ ಅನಾಚಾರ ಓಪುರ ಆಪುಂಡು ಐತ ವಿರುದ್ಧ ಹೋರಾಟ. ದೇವಸ್ಥಾನ ಬೊಕ್ಕ ದೇವರನ್ನು ಎದುರ್ದಿ ಒಂದು ರಕ್ಷಾ ಕವಚ ಮಲ್ತೊಂದು ಬೊರ್ಚಾಂದಿನ ಕೆಲಸ ಏರ್ ಮಲ್ಪು ರಕಲ್ನ ವಿರುದ್ಧ ಹೋರಾಟ. ದೇವರು ಬೊಕ್ಕ ದೇವಸ್ಥಾನ ಎಂಕಲ್ನ ನಮ್ಮ ಹಿಂದುಲು ಏರ್ಪುರಲ್ಲೇ ಅಕಲ್ನ ದೇವಸ್ಥಾನ ಅಕಲ್ನ ದೇವೇರು ನಮಕ್ ನಮ್ಮ ಪುರಾತನ ಕಾಲೊಡ್ದುಂಚಿ ನಮ್ಮ ಹಿರಿಯರ್ನ ಕಾಲೊಡ್ದುಂಚಿಲ ಐತ ಮಿತ್ತು ಶ್ರದ್ಧೆ ಇತ್ತಂಡು ನನಲ ಒಪ್ಪುಂಡು. ನಮ್ಮ ಏರ್ಲ ಐಕ್ದಾಲ ಒಂದುಜ್ಜಿ. ನಮ್ಮ ಹೋರಾಟ ಅಕ್ರಮದ ಅನಾಚಾರದ ಅತ್ಯಾಚಾರದ ಭೂಕಬಳಿಕೆದ ಅಕ್ರಮ ಬಡ್ಡಿ ದಂಧೆದ ವಿರುದ್ಧದ ಹೋರಾಟ.
ಹಾಂ, ಯಾನು ಸೌಜನ್ಯ ಹೋರಾಟ ಯಾನ್ ಸಾಧಾರಣ 4 ವರ್ಷದ
Kudladaklu is a emotion.
Kudladaklu, ಕುಡ್ಲದ ಚಾನೆಲ್ ತೂಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. The very best to you.
ಮಾತೆರೆಗ್ಲ ಸೊಲ್ಮೆಲು. ಯಾನ್ ನಿಕ್ಲೆನ ಅದ್ವಿತಿ ಶೆಟ್ಟಿ, ಯಾನ್ ನಿಕ್ಲೆನ ಅಶ್ವಿತಿ ಶೆಟ್ಟಿ. Kudla is our city, Kudladaklu is our emotion. Kudladaklu ಚಾನೆಲ್ನು subscribe ಮನ್ಪುನ ಮರೆಪೊಚಿ. Subscribe, like and share. Thank you.
Kudladaklu is a emotion.